ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು ಹಿರೇಬೇವನೂರು ಗ್ರಾಮದಲ್ಲಿರುವ ಮೈತ್ರಿ ಫಾರ್ಮ್ ಹೌಸಿಗೆ ಹೋಗಿದ್ವಿ. ಅಂದರೆ ನಮ್ಮ ಧರೆಪ್ಪ ಅವರು ನನ್ನ ಫ್ರೆಂಡ್ ಕೆಲಸದ ನಿಮಿತ್ತವಾಗಿ ಕೆಲವೊಂದು ಎಕ್ಸ್ಪ್ಲೋರ್ ಮಾಡ್ಕೊಂತ ಹೋಗಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ವರ್ಕ್ ಮಾತ್ರ ತುಂಬ ಅದ್ಭುತವಾಗಿತ್ತು ಅಂತ ಹೇಳ್ಬೋದು. ಕಳೆದ ಸಮಯಗಳೆಲ್ಲ ತುಂಬ ಅಂದರೆ ತುಂಬ ಮೆಮೊರೇಬಲ್ ಆಗಿತ್ತು ಅಂತ ಹೇಳ್ಬೋದು. ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಮನೆಗೆ ಬರಬೇಕಾದ್ರೆ ಕೆಲವೊಂದು ನೆನಪಿನ ಕಾಣಿಕೆಗಳನ್ನ ಕೊಟ್ಟು ಕಳಿಸಿದ್ರು. ಆ ಕಾಣಿಕೆಗಳನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಯಾಕಪ್ಪ ಅಂದ್ರೆ ಪ್ರತಿದಿನ ಇದನ್ನು ನೋಡಿದಾಗ ನಾನು ಕಳೆದ ಕ್ಷಣಗಳೆಲ್ಲ ನನಗೆ ನೆನಪಾಗಲಿ. ಯಾಕಂದ್ರೆ ಅಷ್ಟೊಂದು ಅದ್ಭುತವಾಗಿದೆ ಮೆಮೊರಿಗಳೆಲ್ಲ. ಅದು ನನಗೆ ಯಾವಾಗಲೂ ತುಂಬ ಹತ್ತಿರವಾಗಿರ್ತೈತಿ. ಅದೇ ರೀತಿಯಾಗಿ ಅವರು ದಾಳಿಂಬೆ ಬೆಳೆಗಾರರಾಗಿರೋದ್ರಿಂದ 10 kg ಬಾಕ್ಸಲ್ಲಿ ಒಂದು ದಾಳಿಂಬೆನ ನಮಗೆ ಬಾಕ್ಸ್ ಮಾಡಿ ಕೊಟ್ಟಿದ್ದಾರೆ. ಇದೇ ನೋಡ್ತಿದ್ದೀರಿ, ಇದು ಅದು ಬಾಕ್ಸ್ ಇದು ದಾಳಿಂಬೆ ಕೊಟ್ಟಿರೋದು ಬಾಕ್ಸ್ 10 kg ಇದೆ. ಇದು ರೈತರ ಕಾಣಿಕೆ ಅಂತ ಬರೆದು ಕೆಳಗೆ ಅವ್ರದ್ದು ಸಿಗ್ನೇಚರ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ, ಪರ್ಫೆಕ್ಟಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಇವಾಗ ಅನ್ಬಾಕ್ಸ್ ಮಾಡೋಣ, ಇದನ್ನ ಕಟ್ ಮಾಡೋಣ ಇವಾಗ. ಇದು ಕಟ್ ಮಾಡಿ ಆಯ್ತು ರೀ. ಇದು ನೋಡ್ರಿ, ಇದು ಯಾವ ಥರ ಪ್ಯಾಕಿಂಗ್ ಮಾಡಿದಾರಂತ. ಯಾವುದೇ ಹಣ್ಣುಗಳು ಡ್ಯಾಮೇಜ್ ಆಗಬಾರ್ದು ಅಂತ ಐತೆ, ಪರ್ಫೆಕ್ಟಾಗಿ ಪ್ಯಾಕಿಂಗ್ ಮಾಡಿದಾರೆ. ಇವಾಗ ತೋರಿಸ್ತೀನಿ ಒಳಗಡೆ ಯಾವ ಥರ ಇದೆ ಅಂತೇಳಿ. ನೋಡ್ರಿ, ಇದೇ ದಾಳಿಂಬೆ. ಈ ಹಣ್ಣುಗಳನ್ನು ಏನು ನೋಡ್ತಿದ್ದೀರಿ, ಪ್ರತಿಯೊಂದು ಹಣ್ಣುಗಳೇ ಇದೇ ಸೈಜ್ ಇರೋದು. ಅದೇ ರೀತಿಯಾಗಿ ಅವ್ರಿಗೆ ಏನು ಬಂಡವಾಳ ಹಾಕಿದ್ದಾರೆ ಅದಕ್ಕೆ ಅತ್ಯುತ್ತಮವಾಗಿ ಆದಾಯ ಸಿಗಲಿ, ಅತ್ಯುತ್ತಮವಾದ ಲಾಭ ಸಿಗಲಿ ಅಂತ ನಾನು ಬಯಸ್ತೇನೆ. ಈ ಬಾಕ್ಸಲ್ಲಿರುವ ಹಣ್ಣುಗಳನ್ನು ಕೆಳಗಡೆ ಹಾಕಿಬಿಡೋಣ, ತೋರಿಸ್ತೇನೆ ನಿಮಗೆ ಎಷ್ಟು ಕ್ವಾಂಟಿಟೀಸ್ ಇದೆ ಅನ್ನೋದನ್ನು. ಮತ್ತು ಎಲ್ಲ ಹಣ್ಣುಗಳು ಯಾವ ಥರ ಅನ್ನೋದನ್ನು ನಾನು ತೋರಿಸ್ತೇನೆ. ಅದು ಉದ್ದೇಶ ಇದಾಗಿರ್ತೈತೆ. ಕಲರು, ಕ್ವಾಲಿಟಿ, ಕ್ವಾಂಟಿಟಿಯಲ್ಲಿ ಯಾವ್ದ್ಯಾವುದು ಕಾಂಪ್ರಮೈಸ್ ಇಲ್ಲ, ಅಷ್ಟು ಮಾತ್ರ ಭರವಸೆ ಗ್ಯಾರಂಟಿ ನಾನು ಕೊಡ್ತೇನೆ. ನೋಡ್ತಿದ್ದೀರಿ ನೀವು, ಎಲ್ಲ ಹಣ್ಣುಗಳು ಅದೇ ಥರ ಇದೆ, ಕ್ವಾಲಿಟಿ ಇದೆ, ಸೈಜು, ಶೇಪು ಮತ್ತು ಕಲರ್. ದಾಳಿಂಬೆ ಬೆಳೆಗಾರರ ಪ್ರಮುಖ ಆದ್ಯತೆಯನ್ನು ಕೊಡ್ತಾರಂತ ಹೇಳ್ಬೋದು. ಇದು ಕಲರ್ ಇದೆ ಅಲ್ರಿ, ಈ ಕಲರ್ ತೊಗೊಂಡ್ಬಿಟ್ರೆ ಇದು ಎಕ್ಸ್ಪೋರ್ಟ್ ಕ್ವಾಲಿಟಿ ಇದೆ, ಟಾಪ್ ಆನ್ ಕ್ವಾಲಿಟಿ. ಕಟ್ ಮಾಡೋಣ ಹಣ್ಣು ಇವಾಗ. ಇವಾಗ ಓಪನ್ ಮಾಡೋಣ್ರಿ. ಇವಾಗ ನೋಡ್ರಿ ಯಾವ ಥರ ಇದೆ ಅಂಥೇಳಿ. ಸೂಪರ್ ಆಗಿದೆ. ಫೈನಲಿ ನಾವು ಎಲ್ಲ ಹಣ್ಣುಗಳನ್ನು ತಿಂದಾಯ್ತು. ಒಂದು ಹಣ್ಣು ತಿಂದ್ರೆ ಸಫಿಷಿಯೆಂಟಾಗಿ ಹೊಟ್ಟೆ ತುಂಬ್ತೈತೆ ನೋಡಿರಿ, ಅಷ್ಟೊಂದು ಟೇಸ್ಟ್ ಆಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಏನಪ್ಪ ಅಂತಂದ್ರೆ ಧರೆಪ್ಪ ಮತ್ತು ಅನಿಲ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ಬಿಡೋಣ.